Hey guys, welcome back to Smart Study Circle YouTube channel. ಇವತ್ತಿನ ಸಂಭವ ವಿಡಿಯೋ ಸರಣಿಯಲ್ಲಿ ನಾವು ಜೀವ ವೈವಿಧ್ಯತೆ ಎನ್ನುವ ವಿಷಯದ ಮೇಲೆ ಎಮ್ ಸಿ ಕ್ಯೂ ರೂಪದಲ್ಲಿ ಸಂಪೂರ್ಣವಾಗಿ ಅಧ್ಯಯನ ಮಾಡುತ್ತಾ ಹೋಗೋಣ. ಇಲ್ಲಿ ತನಕ ಯಾರು Smart Study Circle YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಒಂದು ಲೈಕನ್ನು ಕೊಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಇಲ್ಲಿ ಮೊದಲನೇ ಪ್ರಶ್ನೆ, ಪ್ರಪಂಚದ ಅತಿ ಅತ್ಯಂತ ದೊಡ್ಡ ಪ್ರಾಣಿ ಯಾವುದು ಎನ್ನುವುದರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದ್ದು, ನೀವು ಆಪ್ಷನ್ಗಳನ್ನು ನೋಡ್ತಾ ಹೋದರೆ ನೀಲಿ ತಿಮಿಂಗಿಲು, ಆನೆ, ರೈನೋಸರಸ್, ಚಮರಿ ಮೃಗ ಅಥವಾ ಯಾಕ್ ಎನ್ನುವುದರ ಮೇಲೆ ಆಪ್ಷನ್ಗಳನ್ನು ನೀಡಲಾಗಿದೆ. ಇಲ್ಲಿ ಸಾಮಾನ್ಯವಾಗಿ ಗಮನಿಸಬೇಕಾಗಿದ್ದು ಎರಡು ಮುಖ್ಯಾಂಶಗಳು. ಮೊದಲನೆಯದಾಗಿ ಪ್ರಪಂಚದ ಅತ್ಯಂತ ದೊಡ್ಡ ಪ್ರಾಣಿ ಯಾವುದಂತೇಳಿ ಈ ರೀತಿ ಸಾಮಾನ್ಯವಾಗಿ ಕೇಳಿದ್ರೆ ಅವಾಗ ಅದು ಸರಿಯಾದ ಉತ್ತರ ನೀಲಿ ತಿಮಿಂಗಿಲಾಗುತ್ತೆ. ಇಲ್ಲ ಅಂದರೆ ಅವರು ಮೆನ್ ಪರ್ಟಿಕ್ಯುಲರ್ಗೆ ಮೆನ್ಷನ್ ಮಾಡಿದರೆ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಭೂವಾಸಿ ಪ್ರಾಣಿ ಯಾವುದು ಈ ರೀತಿ ಮೆನ್ಷನ್ ಮಾಡಿದರೆ ಅವಾಗ ಸರಿಯಾದ ಆನೆ ಸರಿಯಾದ ಉತ್ತರ ಆನೆ ಆಗಿರುತ್ತೆ. ಇಲ್ಲಿ ಸಾಮಾನ್ಯವಾಗಿ ಕೇಳಿದ್ರಿಂದ ಸರಿಯಾದ ಉತ್ತರ ನೀಲಿ ತಿಮಿಂಗಿಲವಾಗಿರುತ್ತದೆ. ಪ್ರಪಂಚದ ದೊಡ್ಡ ಪ್ರಾಣಿ ನೀಲಿ ತಿಮಿಂಗಿಲವಾಗಿರುತ್ತೆ. ನಾವಿಲ್ಲಿ ನೋಡ್ಬೋದು ನೀಲಿ ತಿಮಿಂಗಿಲು ಮತ್ತು ಆನೆಯನ್ನು ಅವುಗಳ ಗಾತ್ರಕ್ಕೆ ಹೋಲಿಕೆ ಮಾಡಿ ಈ ಒಂದು ಚಿತ್ರದಲ್ಲಿ ನೀಡಿದರೆ ಪ್ರಪಂಚದಲ್ಲಿಯೇ ಅತ್ಯಂತ ದೊಡ್ಡ ಪ್ರಾಣಿ ಯಾವುದಂದರೆ ಅದು ನೀಲಿ ತಿಮಿಂಗಿಲು. ಅಥವಾ ಪರೀಕ್ಷೆಯಲ್ಲಿ ಪ್ರಪಂಚದಲ್ಲಿಯೇ ಅತ್ಯಂತ ದೊಡ್ಡ ಭೂವಾಸಿ ಪ್ರಾಣಿ ಯಾವುದಂತ ಪರೀಕ್ಷೆಯಲ್ಲಿ ಪರ್ಟಿಕ್ಯುಲರ್ ಆಗಿ ಈ ಒಂದು ಶಬ್ದವನ್ನು ಯೂಸ್ ಮಾಡಿದರೆ ನಾವು ಆಫ್ರಿಕನ್ ಆನೆ ಅಂತೇಳಿ ಹೇಳ್ಬೋದು. ಅದೇ ರೀತಿ ಪ್ರಪಂಚದಲ್ಲಿ ಎರಡನೇ ಅತಿ ದೊಡ್ಡ ಭೂವಾಸಿ ಪ್ರಾಣಿ ಯಾವುದಂದರೆ ಅದು ರೈನೋಸರಸ್. ನಮ್ಮ ಭಾರತದಲ್ಲಿ ಏಕಕೊಂಬಿನ ರೈನೋಸರಸ್ ಅಥವಾ ಒನ್ ಹಾರ್ಡ್ ರೈನೋಸರಸ್ ಅನ್ನು ನಾವು ಅಸ್ಸಾಂನ ಮಾನಸ, ಕಾಜಿರಂಗ ಹಾಗೂ ರೈಮೋನಾ ನ್ಯಾಷನಲ್ ಪಾರ್ಕಲ್ಲಿ ಈ ಒಂದು ಒನ್ ಹಾರ್ಡ್ ರೈನೋಸರಸ್ ಅನ್ನು ನಾವು ಕಾಣ್ತೇವೆ. ಇದು ಭೂವಾಸಿ ಪ್ರಾಣಿಗಳಲ್ಲಿ ಎರಡನೇ ಅತಿ ದೊಡ್ಡ ಪ್ರಾಣಿಯಾಗಿರುವಂಥದ್ದು. ಅದೇ ರೀತಿ ಆಪ್ಷನ್ನಲ್ಲಿ ನಾವು ಚಮರಿ ಮೃಗ ಅಥವಾ ಯಾಕ್ ಎನ್ನುವಂಥ ಒಂದು ಪ್ರಾಣಿಯನ್ನು ಸಹ ನೋಡಿದ್ವು. ಈ ಒಂದು ಪ್ರಾಣಿಯ ಬಗ್ಗೆ ಪರೀಕ್ಷೆಗೆ ಸಂಬಂಧಪಟ್ಟ ಮಾಹಿತಿಗಳನ್ನು ಹೇಳೋದಾದರೆ ಗುಲಾಬಿ ಬಣ್ಣದ ಹಾಲನ್ನು ನೀಡುವಂಥ ಪ್ರಾಣಿ ಯಾಕಾಗಿರುವುದು. ಸಾಮಾನ್ಯವಾಗಿ ಎಲ್ಲ ಪ್ರಾಣಿಗಳ ಹಾಲುಗಳು ಬಿಳಿಯಾಗಿರುತ್ತವೆ. ಸಾಮಾನ್ಯವಾಗಿ ಹಸುವಿನ ಹಾಲು ಬಿಳಿಯಾಗಿರುತ್ತದೆ, ಎಮ್ಮೆಯ ಹಾಲು ಸ್ವಲ್ಪ ಹಳ ಹಳದಿ ಮಿಶ್ರಿತ ಬಿಳಿ. ಯಾಕಂದರೆ ಎಮ್ಮೆಯ ಹಾಲಿನಲ್ಲಿ ಕೊಬ್ಬಿನ ಪ್ರಮಾಣ ಜಾಸ್ತಿ ಇರೋದ್ರಿಂದ, ಫ್ಯಾಟ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಹಳದಿ ಮಿಶ್ರಿತ ಬಿಳಿಯಾಗಿರೋದು ಎಮ್ಮೆಯ ಹಾಲು. ಅದೇ ರೀತಿ ಇಲ್ಲಿ ಯುನಿಕ್ ಇರುವಂಥದ್ದು ಏನಂದರೆ ಈ ಒಂದು ಯಾಕ್ ಪ್ರಾಣಿಯ ಹಾಲು ಗುಲಾಬಿ ಬಣ್ಣದಲ್ಲಿರುವಂಥದ್ದು. ಅದೇ ರೀತಿ ನಮ್ಮ ಭಾರತದಲ್ಲಿ ಅಥವಾ ಈ ಒಂದು ಯಾಕ್ ಪ್ರಾಣಿಯನ್ನು ಎಲ್ಲಿ ಕಾಣ್ತೀವಿ ಅಂದರೆ ಹಿಮಾಲಯ ಭಾಗದ ರಾಜ್ಯಗಳಲ್ಲಿ ಅಥವಾ ಹಿಮಾಲಯ ಭಾಗದಲ್ಲಿ ಈ ಒಂದು ಯಾಕ್ ಪ್ರಾಣಿಯನ್ನು ಕಾಣ್ತೇವೆ. ಹಿಮಾಲಯದ ಭಾಗದ ರಾಜ್ಯಗಳಾದ ಲಡಾಖ್, ಜಮ್ಮು ಕಾಶ್ಮೀರ್, ಹಿಮಾಚಲ್ ಪ್ರದೇಶ್ ಹಾಗೂ ಅರುಣಾಚಲ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ನಾವು ಈ ಯಾಕ್ ಪ್ರಾಣಿಯನ್ನು ಕಾಣ್ತೇವೆ. ಅದೇ ರೀತಿ ಈ ಒಂದು ಯಾಕ್ ಪ್ರಾಣಿಯ ಉಪಯೋಗ ಏನು, ಅಲ್ಲಿ ಹಿಮಾಲಯದ ಭಾಗದಲ್ಲಿರುವಂಥ ಜನರು ಈ ಒಂದು ಯಾಕ್ ಪ್ರಾಣಿಯ ಸಾಕಾಣಿಕೆಯನ್ನು ಎದಕ್ಕೆ ಮಾಡ್ತಾರೆ ಅಂತ ನೋಡ್ತಾ ಹೋದರೆ ಮುಖ್ಯವಾಗಿ ಅದರ ತುಪ್ಪಳ, ಮಾಂಸ ಹಾಗೂ ವಸ್ತುಗಳ ಸಾಗಾಣಿಕೆಗೆ ಈ ಒಂದು ಯಾಕ್ ಪ್ರಾಣಿಯನ್ನು ಬಳಸ್ತಾರೆ. ನಮ್ಮ ಕಡೆ ನಾವು ಹೇಗೆ ಎತ್ತು ಹಸುಗಳನ್ನು ಮಾಂಸ, ಹಾಲು ಹಾಗೂ ಈ ಒಂದು ಸಾಗಾಣಿಕೆ ಬಳಸ್ತೇವೆ. ಅದೇ ರೀತಿ ಈ ಒಂದು ಯಾಕ್ ಪ್ರಾಣಿಯನ್ನು ಹಿಮಾಲಯದ ಭಾಗದ ಜನರು ಲಡಾಖ್, ಜಮ್ಮು ಕಾಶ್ಮೀರ ಈ ಭಾಗದಲ್ಲಿ ಈ ಒಂದು ಯಾಕ್ ಪ್ರಾಣಿಯನ್ನು ಸಾಕ್ತಾರೆ. ಈ ಒಂದು ಪ್ರಶ್ನೆಯನ್ನು ಹಿಂದೆ ನಡೆದ ಪರೀಕ್ಷೆಗಳಲ್ಲಿ ಕೇಳಲಾಗಿದೆ. ಯಾವುದಂದ್ರೆ ಗುಲಾಬಿ ಬಣ್ಣದ ಹಾಲನ್ನು ನೀಡುವಂಥ ಪ್ರಾಣಿ ಯಾವುದು ಎನ್ನುವಂಥ ಪ್ರಶ್ನೆಯನ್ನ ಹಿಂದೆ ನಡೆದ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ ಕೇಳಲಾಗಿರುವಂಥದ್ದು. ಇಲ್ಲಿ ಮುಂದಿನ ಪ್ರಶ್ನೆ, ಮೊಟ್ಟೆಯನ್ನು ಇಡುವ ಸಸ್ತನಿ ಯಾವುದು? ನಮಗೆಲ್ಲ ಗೊತ್ತಿರೋ ಹಾಗೆ ಸಸ್ತನಿಗಳು ಸಾಮಾನ್ಯವಾಗಿ ಮೊಟ್ಟೆಯನ್ನು ಇಡುವುದಿಲ್ಲ. ಸಸ್ತನಿಗಳ ಮುಖ್ಯ ಲಕ್ಷಣ ಏನಂದರೆ ಅವುಗಳು ನೇರವಾಗಿ ಮರಿಗಳಿಗೆ ಜನ್ಮ ನೀಡುವಂಥ ಪ್ರಾಣಿಗಳು ಅಥವಾ ಜೀವಿಗಳು. ಹಾಗಾಗಿ ಇವುಗಳನ್ನು ನಾವು ಸಸ್ತನಿಗಳಂತೇಳಿ ಕರಿತೇವೆ. ಅವುಗಳು ಸ್ತನ ಗ್ರಂಥಿಗಳನ್ನು ಹೊಂದಿರ್ತವೆ ಹಾಗೂ ಮರಿಗಳಿಗೆ ನೇರವಾಗಿ ಜನ್ಮ ನೀಡುವಂಥ ಜೀವಿಗಳೇ ಸಸ್ತನಿಗಳು. ಇಲ್ಲಿ ಅದಕ್ಕೆ ಅಪವಾದವೆನ್ನುವಂತೆ ಮೊಟ್ಟೆಯನ್ನು ಇಡುವ ಸಸ್ತನಿಗಳು ಯಾವುವು ಎನ್ನುವುದರ ಮೇಲೆ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ ಆಪ್ಷನ್ಗಳನ್ನು ಒಂದೊಂದಾಗಿ ನಾವು ಸೂಕ್ಷ್ಮವಾಗಿ ನೋಡ್ತಾ ಹೋದರೆ ಏಮು ಎನ್ನುವಂಥದ್ದು ಸಸ್ತನಿಯಲ್ಲ, ಬದಲಾಗಿ ಇದೊಂದು ಪಕ್ಷಿ, ಆಸ್ಟ್ರೇಲಿಯಾದಲ್ಲಿ ಕಂಡುಬರುವಂಥ ಒಂದು ರೀತಿಯ ಪಕ್ಷಿ. ಹಾಗಾಗಿ ಈ ಒಂದು ಆಪ್ಷನ್ನನ್ನು ನಾವು ಹೊರಗಿಡ್ತೇವೆ. ಅದೇ ರೀತಿ ಬಾವುಲಿ ಎನ್ನುವಂಥದ್ದು ನಾವು ಸಾಮಾನ್ಯವಾಗಿ ನೋಡಿರ್ತೇವೆ ಹಳೆಯ ಕಟ್ಟಡಗಳಲ್ಲಿ ಅಥವಾ ಹಳ್ಳಿಗಳ ಕಡೆ ಮರಗಳಲ್ಲಿ ಮರಗಳಲ್ಲಿ ತಲೆ ಕೆಳಗಾಗಿ ನೇತು ಬಿದ್ದಿರುವಂಥ ಹಾಗೂ ರಾತ್ರಿಯ ಹೊತ್ತು ಆ್ಯಕ್ಟಿವ್ ಇರುವಂಥ ಜೀವಿಗಳಿವು. ಇವುಗಳನ್ನು ನಿಶಾಚರಿಗಳಂತೇಳಿ ಸಹ ಕರಿತೀವಿ ನಾವು. ಈ ಒಂದು ಬಾವುಲಿಗಳು ನಿಶಾಚರಿಗಳ ವರ್ಗಕ್ಕೆ ಸೇರಲಾಗಿದ್ದು ಇವುಗಳು ಸಸ್ತನಿಗಳೇ, ಮರಿಗಳಿಗೆ ನೇರವಾಗಿ ಜನ್ಮ ನೀಡುತ್ತವೆ. ಹಾಗಾಗಿ ಇದನ್ನು ಸಹ ನಾವು ಹೊರಗಿಡ್ತೀವಿ. ಅದೇ ರೀತಿ ಮೂರನೇದಾಗಿ ನಾವು ಪೆಂಗೋಲಿನ್ ಅಂತೇಳಿ ಒಂದು ಆಪ್ಷನ್ ನೋಡ್ತೀವಿ. ಇದನ್ನು ನಾವು ಸಮ್ ಕನ್ನಡದಲ್ಲಿ ಸಾಮಾನ್ಯವಾಗಿ ಚಿಪ್ಪು ಹಂದಿ ಅಂತೇಳಿ ಕರಿತೀವಿ. ಮೈ ಮೇಲೆ ಚಿಪ್ಪಿನಿಂದ ಆವೃತವಾಗಿರುವಂಥ ಒಂದು ಜೀವಿ. ಈ ಒಂದು ಚಿಪ್ಪಿನ ಮುಖ್ಯ ಕಾರ್ಯ ಏನಂದರೆ ಆ ಪ್ರಾಣಿಯನ್ನು ವೈರಿಗಳಿಂದ ಅಥವಾ ಪ್ರಿಡೇಟರ್ಸಿಂದ ಸಂರಕ್ಷಣೆ ಮಾಡೋಕ್ಕಿರುವಂಥ ಒಂದು ರಕ್ಷಾ ಕವಚ ಅಂತಲೇ ಹೇಳ್ಬೋದು. ಆದ್ದರಿಂದ ಈ ಪ್ಯಾಂಗೋಲಿನ್ ಕೂಡ ಸಸ್ತನಿಯಾಗಿದ್ದು ಚಿಪ್ಪನ್ನು ಹೊಂದಿರುವ ಏಕೈಕ ಸಸ್ತನಿ. ಇದ್ರ ಮೇಲೆ ಸಹ ಹಿಂದೆ ನಡೆದ ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಇದ್ರ ಮೇಲೆ ಬಹಳ ರೀತಿಯ ಪ್ರಶ್ನೆಗಳು ಬಂದಿದ್ದಾವೆ. ಮೋಸ್ಟ್ ಟ್ರಾಫಿಕ್ಡ್ ಅಂದರೆ ಕಳ್ಳ ಸಾಗಾಣಿಕೆಯಲ್ಲಿ ಅತಿ ಹೆಚ್ಚು ಕಳ್ಳ ಸಾಗಾಣಿಕೆಯಾಗುವ ಪ್ರಾಣಿ ಯಾವುದಂದರೆ ಅದು ಪೆಂಗೋಲಿನ್ ಅಂತ ಹೇಳ್ಬೋದು. ಇದನ್ನು ಕನ್ನಡದಲ್ಲಿ ಚಿಪ್ಪುಹಂದಿ ಅಂತ ಹೇಳ್ತೀವಿ. ಅದರ ಮಾಂಸಕ್ಕಾಗಿ ಹಾಗೂ ಅದರ ಮೈ ಮೇಲಿರುವ ಚಿಪ್ಪುಗಳಿಗಾಗಿ ಅವುಗಳನ್ನು ಸ್ಕೇಲ್ ಅಂತೇಳಿ ಕರಿ ಸಹ ಕರಿತೇವೆ. ಅದಕ್ಕಾಗಿ ಇದನ್ನು ಜಾಸ್ತಿ ಕಾಳಸಂತೆ ಅಥವಾ ಕಳ್ಳ ಮಾರ್ಕೆಟಲ್ಲಿ ಸಾಗಾಣಿಕೆ ಮಾಡ್ತಾರೆ. ಹಾಗಾಗಿ ಇದು ಕೂಡ ಆಪ್ಷನಿಂದ ಹೊರಗೋಗುತ್ತೆ. ಈ ಒಂದು ಪ್ಯಾಂಗೋಲಿನ್ನ ಮುಖ್ಯ ಆಹಾರವನ್ನು ನಾವು ನೋಡ್ತಾ ಹೋದರೆ ಇದ್ದಿಲುಗಳು, I mean ಗೆದ್ದಲುಗಳು ಮತ್ತು ಇರುವೆಗಳನ್ನು ಜಾಸ್ತಿ ತಿಂದು ತಿನ್ನುವಂಥ ಪ್ರಾಣಿ ಇದು ಒಂದು ಪ್ಯಾಂಗೋಲಿನ್ ಆಗಿರುವುದು. ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ಪ್ಲಾಟಿಪ್ಲಸ್ ಆಗಿರುವಂಥದ್ದು. ಮೊಟ್ಟೆಯನ್ನು ಇಡುವ ಸಸ್ತನಿ ಯಾವುದು ಅಂತ ಕೇಳಿದ್ರೆ ಅದು ಪ್ಲಾಟಿಪ್ಲಸ್ ಆಗಿರುವಂಥದ್ದು. ಇಲ್ಲಿ ನಾವು ನೋಡ್ಬೋದು ಮೊಟ್ಟೆಗಳನ್ನು ಇಡುವಂಥ ಸಸ್ತನಿಗಳು ಎರಡಿದಾವೆ, ಒಂದು ಪ್ಲಾಟಿಪ್ಲಸ್, ಇನ್ನೊಂದು ಎಕಿಡ್ನಾ. ಇದು ಪ್ರಶ್ನೆಯನ್ನು ಕೇಳುವ ಸಂಭವ ಅಧಿಕ ಇದೆ. ಯಾಕೆಂದರೆ ಎಲ್ಲ ಸಸ್ತನಿಗಳು ಮೊಟ್ಟೆಯನ್ನು ಇಡುವುದಿಲ್ಲ, ಎಲ್ಲ ಸಸ್ತನಿಗಳು ಮರಿಯನ್ನಾಗ್ತವೆ. ಬದಲಾಗಿ ಈ ಎರಡು ಸಸ್ತನಿಗಳು ಮೊಟ್ಟೆಯನ್ನಿಟ್ಟು ಮರಿ ಮಾಡುವಂಥವು ಯಾವ್ಯಾವಂದರೆ ಪ್ಲಾಟಿಪ್ಲಸ್ ಮತ್ತು ಮೊ ಎಕಿಡ್ನಾ. ಈ ಒಂದು ಮೊಟ್ಟೆಯನ್ನಿಡುವಂಥ ಸಸ್ತನಿಗಳು ಸೇರುವ ಗುಂಪು ಯಾವುದಂದರೆ ಮೊನೋಟ್ರಿಮಾ ಎನ್ನುವಂಥ ಒಂದು ವರ್ಗಕ್ಕೆ ಸೇರ್ತವೆ. ಅದೇ ರೀತಿ ಈ ಒಂದು ಮೊಟ್ಟೆ ಇಡುವ ಸಸ್ತನಿಗಳು ನಮ್ಮ ಭಾರತ ದೇಶದಲ್ಲಿ ಕಂಡು ಬರ್ತಾವ ಅನ್ನುವಂಥ ಅನ್ನುವಂಥ ವಿಷಯವನ್ನು ನೋಡ್ತಾ ಹೋದರೆ ಇಲ್ಲ. ಯಾಕೆಂದರೆ ಈ ಒಂದು ಮೊಟ್ಟೆ ಇಡುವ ಸಸ್ತನಿಗಳು ಪ್ರಪಂಚದ ಕೆಲವೇ ಭಾಗಗಳಿಗೆ ಸೀಮಿತವಾಗಿರುವಂಥ ಜೀವಿಗಳು. ಹಾಗಾಗಿ ಇವುಗಳು ಆಸ್ಟ್ರೇಲಿಯಾ ಮತ್ತು ಪಪುವಾ ನ್ಯೂಗಿನಿಯ ದ್ವೀಪದಲ್ಲಿ ಮಾತ್ರ ಕಾಣಸಿಗುವಂಥವು. ಇದರ ಮೇಲೆ ಸಹ ಯು ಹಿಂದೆ ನಡೆದ ಯು ಪಿ ಎಸ್ ಸಿಯಲ್ಲಿ ಪ್ರಶ್ನೆಯಲ್ಲಿ ಒಂದು ಹೇಳಿಕೆಯನ್ನು ನೀಡಲಾಗಿದೆ. ಏನಂದರೆ ಈ ಒಂದು ಮೊಟ್ಟೆ ಇಡುವಂಥ ಸಸ್ತನಿಗಳು ಭಾರತದಲ್ಲಿ ಸ್ವಾಭಾವಿಕವಾಗಿ ಕಂಡುಬರುತ್ತವೆ ಅಂತೇಳಿ. ಇಲ್ಲಿ ಒಂದು ಗಮನಿಸಬೇಕಾದ ಮುಖ್ಯ ಅಂಶ ಅಂದರೆ ಸ್ವಾಭಾವಿಕವಾಗಿ ಅಂದರೆ ಅವು ಇಲ್ಲಿಯೇ ಸ್ವಾಭಾವಿಕ ಪರಿಸರದಲ್ಲಿ ಇರಬೇಕು, ಬದಲಾಗಿ ಅವುಗಳನ್ನು ಝೂನಲ್ಲಿ ಇಟ್ಟಿರಬಾರ್ದು ಅಥವಾ ಯಾವುದೇ ರೀತಿಯ ಪೆಟ್ ಸೆಂಟರ್ನಲ್ಲಿ ಇಟ್ಟಿರಬಾರ್ದು. ಹಾಗಾಗಿ ಸ್ವಾಭಾವಿಕವಾಗಿ ಅನ್ನುವಂಥ ಒಂದು ವರ್ಡನ್ನಲ್ಲಿ ಮೆನ್ಷನ್ ಮಾಡಿದರು. ಈ ಒಂದು ಪ್ಲಾಟಿಪ್ಲಸ್ ಮತ್ತು ಎಕಿಡ್ನ ಸ್ವಾಭಾವಿಕವಾಗಿ ಭಾರತದಲ್ಲಿ ಕಂಡುಬರುವುದಿಲ್ಲ. ಇವುಗಳು ಆಸ್ಟ್ರೇಲಿಯಾ ಮತ್ತು ಪಪುವಾ ನ್ಯೂಗಿನಿಯ ದ್ವೀಪಕ್ಕೆ ಮಾತ್ರ ಸೀಮಿತವಾಗಿರುವಂಥ ಸಸ್ತನಿಗಳು. ಇಲ್ಲಿ ಮುಂದಿನ ಪ್ರಶ್ನೆ, ಹಾರಾಡುವ ಸಸ್ತನಿ ಯಾವುದಂತೇಳಿ ಇಲ್ಲಿ ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ ಆಪ್ಷನ್ಗಳನ್ನು ನಾವು ನೋಡ್ತಾ ಹೋದರೆ ಸಾಮಾನ್ಯವಾಗಿ ಕಾಂಗೂರು ಅಳಿಲು, ಕಾಂಗೂರು ಅಳಿಲು ಅಥವಾ ಕಾಂಗೂರು ಅಳಿಲು ಬದಲು ಇದು ಕಾಂಗೂರು ಇಲಿ ಅಂತ ಆಗಬೇಕು. ಇಲ್ಲಿ ಸಾಮಾನ್ಯವಾಗಿ ಕಾಂಗೂರು ಇಲಿ. ಸೊ ಇಲಿಗಳು ಹಾರುವುದನ್ನು ನಾವು ಸಾಮಾನ್ಯವಾಗಿ ಕೇಳಿರಲ್ಲ. ಸೊ ಹಾಗಾಗಿ ಈ ಒಂದು ಆಪ್ಷನನ್ನು ನಾವು ಸುಲಭವಾಗಿ ಹೊರಗಿಡಬಹುದು. ಅದೇ ರೀತಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸ್ತಿರುವಂಥವ್ರು, ಎರಡು ಮೂರು ವರ್ಷದಿಂದ ತಯಾರಿ ನಡೆಸ್ತಿರುವಂಥವ್ರು ಕರೆಂಟ್ ಅಫೇರ್ಸನ್ನು ಅಪ್ಡೇಟ್ ಇದ್ದರೆ ಈ ಒಂದು ಬ್ಲೂ ಮಶೀರ್ ಏನಂತ ಗೊತ್ತಿರುತ್ತೆ. ಇದು ಒಂದು ರೀತಿಯ ಮೀನು ಆಗಿದ್ದು ದಕ್ಷಿಣ ಭಾರತದ ನದಿಗಳಲ್ಲಿ ಕಂಡುಬರುತ್ತೆ. ಸಾಮಾನ್ಯವಾಗಿ ನಮ್ಮ ಕಾವೇರಿ ನದಿಯಲ್ಲಿಯೂ ಸಹ ಈ ಒಂದು ಬ್ಲೂ ಮಶೀರ್ ಮೀನನ್ನು ನಾವು ಕಾಣ್ತೀವಿ. ಹಾಗಾಗಿ ಇದನ್ನು ನಾವು ಸುಲಭವಾಗಿ ಹೊರಗಿಡಬಹುದು. ಅದೇ ರೀತಿ ಮಲಬಾರ್ ಅಳಿಲು. ಸೊ ಈ ಒಂದು ಆಪ್ಷನನ್ನು ನಾವು ಗಮನಿಸಬೇಕಾಗುತ್ತೆ. ಮಲಬಾರ್ ಅಳಿಲು ಮತ್ತು ಬಾವುಲಿ ಅಳಿಲುಗಳಲ್ಲಿಯೂ ಸಹ ಆರು ಅಳಿಲುಗಳಿದ್ದಾವೆ. ಸೊ ನಿಮಗೆಲ್ಲ ಗೊತ್ತಿರುವಂಗೆ ನಮಾದಪ್ಪ ಫ್ಲೈಯಿಂಗ್ ಸ್ಕ್ವಿರಲ್ ಅಥವಾ ನಮಾದಪ್ಪ ಹಾರುವ ಅಳಿಲು ಅರುಣಾಚಲ ಪ್ರದೇಶದಲ್ಲಿರುವಂಥ ನಮಾದಪ್ಪ ನ್ಯಾಷನಲ್ ಪಾರ್ಕ್ನಲ್ಲಿ ಕಂಡುಬರುವಂಥ ಒಂದು ಅಳಿಲು. ಇದನ್ನು ನಾವು ಹಿಂದೆ ನಡೆದ ವಿಡಿಯೋದಲ್ಲಿ ನೋಡಿದ್ದೀವಿ, ನಮಾದಪ್ಪ ಫ್ಲೈಯಿಂಗ್ ಸ್ಕ್ವಿರಲ್. ಹಾಗಾಗಿ ಅದು ಒಂದು ಹಾರುವಂಥ ಅಳಿಲಾಗಿರುವುದು. ಇಲ್ಲಿ ಬದಲಾಗಿ ಮಲಬಾರ್ ಅಳಿಲು ಕೇಳಿದ್ದಾರೆ. ಇದೊಂದು ಮಲಬಾರ್ ಅಳಿಲು ಪಶ್ಚಿಮ ಘಟ್ಟಗಳಲ್ಲಿ ಕಂಡುಬರುವಂಥ ಒಂದು ರೀತಿಯ ಅಳಿಲು ಮತ್ತು ಗಾತ್ರದಲ್ಲಿ ಸಾಮಾನ್ಯ ಅಳಿಲುಗಳಿಗಿಂತ ತುಸು ದೊಡ್ಡದಾಗಿರುವಂಥ ಅಳಿಲು. ಹಾಗಾಗಿ ಇದನ್ನು ನಾವು ಕೂಡ ಹೊರಗಿಡ್ತೇವೆ. ಇಲ್ಲಿ ಸರಿಯಾದಂಥ ಉತ್ತರ ಬಾವುಲಿಯಾಗಿರುವುದು. ನಾವೇನು ಇಂಗ್ಲೀಷ್ನಲ್ಲಿ ಬ್ಯಾಟ್ ಅಂತೇಳಿ ಕರಿತೇವಲ್ಲ, ಈ ಒಂದು ಬ್ಯಾಟ್ ಅಥವಾ ಬಾವುಲಿ ಹಾರಾಡುವಂಥ ಒಂದು ಸಸ್ತನಿಯಾಗಿರುವುದು. ಇಲ್ಲಿ ಎಕ್ಸ್ಪ್ಲನೇಷನ್ ನೋಡ್ತಾ ಹೋದರೆ ಬಾವುಲಿ ಹಾರಾಡುವ ಸಸ್ತನಿಯಾಗಿರುವುದು. ಹಕ್ಕಿಗಳಂತೆ ಬಾವುಲಿಗಳಿಗೆ ರೆಕ್ಕೆಗಳಿಲ್ಲ, ಬದಲಾಗಿ ಅವುಗಳ ಹಿಂಗಾಲುಗಳ ನಡುವೆ ಇರುವ ಚರ್ಮವನ್ನೇ ಎಕ್ಸ್ಟೆಂಡ್ ಮಾಡಿಕೊಂಡು ಅದರ ಮೂಲಕ ಹಾರಾಡ್ ಹಾರಾಡುವಂಥ ಜೀವಿಗಳು ಜೀವಿಗಳು ಬಾವುಲಿಗಳು. ಅದನ್ನು ನಾವು ಪೆಟಾಜಿಮ್ ಅಂತೇಳಿ ಕರಿತೇವೆ. ಇದೇನು ಇವುಗಳ ಹಿಂಗ ಮುಂಗಾಲುಗಳ ಮಧ್ಯೆ ಇರುವಂಥ ಈ ಒಂದು ಏನು ಎಕ್ಸ್ಟೆಂಡೆಡ್ ಸ್ಕಿನ್ ಇರುತ್ತಲ್ಲ, ಚರ್ಮ ಇರುತ್ತಲ್ಲ, ಅದನ್ನು ನಾವು ಪೆಟಾಜಿಮ್ ಅಂತೇಳಿ ಕರಿತೇವೆ. ಈ ಒಂದು ಪೆಟಾಜಿಮ್ ಸಹಾಯದಿಂದ ಇವು ಹಾರಾಡ್ತವೆ. ಸಾಮಾನ್ಯವಾಗಿ ನಾವು ನಮ್ಗೆ ಗೊತ್ತಿರುವಂಗೆ ಬಾವುಲಿಗಳು ಹಣ್ಣುಗಳನ್ನು ತಿಂತವೆ, ಅದೇ ರೀತಿ ಕೀಟಗಳನ್ನು ತಿಂದು ರೈತರಿಗೆ ಸಹಕಾರಿಯಾಗಿವೆ. ಅಂದರೆ ಕೀಟಗಳ ನಿಯಂತ್ರಣದಲ್ಲಿ ರೈತರಿಗೆ ಸಹಕಾರಿಯಾಗಿರುವಂಥ ಜೀವಿಗಳು. ಇದು ನಮ್ಮ ದೇಶದಲ್ಲಿ ಸಾಮಾನ್ಯವಾಗಿ ಕೀಟ ಮತ್ತು ಹಣ್ಣು ತಿಂತವೆ. ಬದಲಾಗಿ ವಾಂಫೈರ್ ಅನ್ನುವಂಥ ಒಂದು ಬಾವುಲಿ ದಕ್ಷಿಣ ಅಮೆರಿಕ ಮತ್ತು ಉತ್ತರ ಅಮೆರಿಕ ದೇಶಗಳಲ್ಲಿ ಕಂಡುಬರುತ್ತೆ. ಇದು ಕೀಟಗಳು ಮತ್ತು ಹಣ್ಣುಗಳನ್ನು ತಿನ್ನಗಲ್ಲ, ಬದಲಾಗಿ ಇದಕ್ಕೆ ದಿನಕ್ಕೆ ಒಂದು ಚಮಚದಷ್ಟು ಪ್ರಾಣಿಗಳ ರಕ್ತ ಬೇಕು. ಅಂದರೆ ರಕ್ತವನ್ನು ಸೇವಿಸಿ ಬದುಕುವಂಥ ಒಂದು ಬಾವುಲಿ ವಾಂಫೈರ್ ಬಾವುಲಿಯಾಗಿರುವುದು. ಇದು ದಕ್ಷಿಣ ಅಮೆರಿಕ ಮತ್ತು ಉತ್ತರ ಅಮೆರಿಕದಲ್ಲಿರುವಂಥ ಕುದುರೆಗಳು ಹಾಗೂ ಹಸುಗಳ ರಕ್ತಗಳನ್ನು ಹೀರಿ ಬದುಕುವಂಥ ಒಂದು ಬಾವುಲಿಯಾಗಿರುವಂಥದ್ದು. ಅದೇ ರೀತಿ ಈ ಒಂದು ಬಾವುಲಿಗಳ ಮೇಲೆ ಹಿಂದೆ ನಡೆದ ಪ್ರಶ್ನೆ ಪರೀಕ್ಷೆಯಲ್ಲಿ ಕೇಳಲಾಗಿದ್ದ ಪ್ರಶ್ನೆ ಕೋಲಾರ ಲೀಫ್ ನೋಸ್ಡ್ ಬ್ಯಾಟ್, ಅಂದರೆ ಕೋಲಾರ ಎಲೆ ಮೂಗಿನ ಬಾವುಲಿ ಕಂಡು ಬರುವಂಥದ್ದು ನಮ್ಮ ನಮ್ಮ ಎಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ ಕೋಲಾರ ಜಿಲ್ಲೆಯ ಹನುಮನಹಳ್ಳಿ ಎನ್ನುವಂಥ ಒಂದು ಸಣ್ಣ ಹಳ್ಳಿಯ ಗುಹೆಗಳಲ್ಲಿ ಚಿಕ್ಕ ಸಂಖ್ಯೆಯಲ್ಲಿ ಅಥವಾ ಕಡಿಮೆ ಸಂಖ್ಯೆಯಲ್ಲಿ ಕಂಡುಬರುವಂಥ ಒಂದು ಬಾವುಲಿ ಈ ಒಂದು ಕೋಲಾರ್ ಲೀಫ್ ನೋಸ್ಡ್ ಬ್ಯಾಟ್. ಇದು ಕ್ರಿಟಿಕಲಿ ಎಂಡೇಂಜರ್ಡ್ ಆಗಿರುವಂಥ ಒಂದು ಬಾವುಲಿಯಾಗಿದ್ದು, ಈ ಒಂದು ನಮ್ಮ ಕರ್ನಾಟಕದ ಹನು ಕೋಲಾರ ಜಿಲ್ಲೆಯ ಹನುಮನಹಳ್ಳಿಯನ್ನು ಹೊರತುಪಡಿಸಿ ಪ್ರಪಂಚದ ಅಥವಾ ದೇಶದ ಬೇರೆ ಯಾವುದೇ ಭಾಗದಲ್ಲಿ ಕಾಣಸಿಗಲಾರದು. ಹಾಗಾಗಿ ಈ ಒಂದು ಬಾವುಲಿಯ ಮೇಲೆ ಪ್ರಶ್ನೆಯನ್ನು ಹಿಂದೆ ನಡೆದ ಪ್ರಶ್ನೆ ಪರೀಕ್ಷೆಯಲ್ಲಿ ಕೇಳಲಾಗಿದೆ ಹಾಗೂ ಮುಂಬರುವ ಪ್ರ ಪರೀಕ್ಷೆಗಳಲ್ಲಿಯೂ ಸಹ ಕೇಳುವ ಸಂಭವ ಇರುವಂಥದ್ದು. ಯಾಕೆಂದರೆ ಈ ಒಂದು ಬಾವುಲಿ ನಮ್ಮ ಕರ್ನಾಟಕಕ್ಕೆ ಸ್ಪೆಸಿಫಿಕ್ ಆಗಿರುವಂಥ ಬಾವುಲಿ, ಈ ಒಂದು ಪ್ರದೇಶವನ್ನು ಹೊರತುಪಡಿಸಿ ಎಲ್ಲಿ ಕಾಣೋದಿಲ್ಲ. ಹಾಗಾಗಿ ಅದೇ ರೀತಿ ನಾವು ಆಪ್ಷನ್ನಲ್ಲಿ ಕಾಂಗೂರು ಇಲಿ ಅಂತೇಳಿ ನೋಡಿದ್ವಿ. ಈ ಒಂದು ಕಾಂಗೂರು ಇಲಿಯ ಮೇಲೆ ಪರೀಕ್ಷೆ ಪರೀಕ್ಷೆಯಲ್ಲಿ ಏನಂತ ಕೇಳಬಹುದು ಅಂದರೆ, ತನ್ನ ಜೀವಿತಾವಧಿಯಲ್ಲಿ ನೀರನ್ನೇ ಕುಡಿಯದ ಜೀವಿ ಯಾವುದಂದ್ರೆ ಅದು ಕಾಂಗೂರು ಇಲಿಯಾಗಿರುವಂಥದ್ದು. ತಾನು ಸೇವಿಸುವ ಆಹಾರದ ಮೂಲಕ ತೇವಾಂಶವನ್ನು ಪಡೆದುಕೊಂಡು ಅದರ ಮೂಲಕ ತನ್ನ ದೇಹದ ನೀರಿನ ಈ ರಿಕ್ವೈರ್ಮೆಂಟ್ ಏನಿರುತ್ತಲ್ಲ ಅದನ್ನು ಸಮದೂಗಿಸಿಕೊಳ್ತದೆ. ಹಾಗಾಗಿ ಅದಕ್ಕೆ ಯಾವತ್ತೂ ನೀರು ಕುಡಿಯುವಂಥ ಒಂದು ಸಂಭವನೀಯತೆ ಬರುವುದೇ ಇಲ್ಲ. ಹಾಗಾಗಿ ತನ್ನ ಜೀವಿತಾವಧಿಯಲ್ಲಿ ನೀರನ್ನು ಕುಡಿಯದ ಜೀವಿ ಯಾವುದಂದ್ರೆ ಅದು ಕಾಂಗೂರು ಇಲಿಯಾಗಿರುವಂಥದ್ದು. ಅದೇ ರೀತಿ ಈ ಒಂದು ಕಾಂಗೂರು ಇಲಿಯನ್ನು ನಾವು ಮರುಭೂಮಿ ಪ್ರದೇಶಗಳಲ್ಲಿ ನೋಡ್ತೇವೆ. ಇಲ್ಲಿ ಮುಂದಿನ ಪ್ರಶ್ನೆ, ಬಾಹ್ಯ ಚೀಲವುಳ್ಳ ಸಸ್ತನಿಗಳನ್ನು ಏನೆಂದು ಕರೆಯುತ್ತಾರೆ? ಅಂದರೆ ದೇಹದ ಹೊರಗಡೆ ಚೀಲ ಇರುತ್ತೆ, ಅದರಲ್ಲಿ ಮರಿಗಳನ್ನು ಬೆಳೆಸುವುದಕ್ಕೆ ಉಪಯೋಗಿಸ್ತವೆ. ಈ ಒಂದು ಬಾಹ್ಯ ಚೀಲವುಳ್ಳ ಸಸ್ತನಿಗಳಂದ ತಕ್ಷಣ ನಮಗೆಲ್ಲ ತಲೆ ಉಳಿದಿರ್ತತೆ. ಕಾಂಗೂರು ತನ್ನ ಮರಿಯನ್ನು ತನ್ನ ಹೊಟ್ಟೆಯ ಹೊರಗಡೆ ಇರುವ ಒಂದು ಸಂಚಿ ಅಥವಾ ಚೀಲದಲ್ಲಿ ತನ್ನ ಮರಿಯನ್ನು ಹೊತ್ತುಕೊಂಡು ತಿರುಗಾಡ್ತಿರುವಂಥ ಚಿತ್ರವನ್ನು ನಾವು ಬಹಳ ಸಲ ನ್ಯಾಷನಲ್ ಜಿಯೋಗ್ರಾಫಿಕ್ ಅಥವಾ ಯಾವುದೇ ಒಂದು ಪುಸ್ತಕಗಳಲ್ಲಿ ನೋಡಿರ್ತೀವಿ. ಅದೇ ರೀತಿ ಅದೇ ವರ್ಗಕ್ಕೆ ಸೇರಿರುವಂಥ ಪ್ರಾಣಿಗಳು ಅಥವಾ ಕಾಂಗೂರಿನ ವರ್ಗಕ್ಕೆ ಸೇರಿರುವಂಥ ಪ್ರಾಣಿಗಳು ಆಸ್ಟ್ರೇಲಿಯಾ ಖಂಡದಲ್ಲಿ ಕಾಂಗೂರನ್ನು ಹೊರತುಪಡಿಸಿ ಹಲವಾರು ಇದ್ದಾವೆ. ಸೊ ಅವೆಲ್ಲ ಒಂದು ಗ್ರೂಪ್ಗಳಿಗೆ ಏನೆಂದು ಕರೀತಾರೆ ಅನ್ನೋದ್ರ ಮೇಲೆ ಈ ಒಂದು ಪ್ರಶ್ನೆಯನ್ನು ಕೇಳಲಾಗಿದೆ. ನಾವು ಒಂದೊಂದಾಗಿ ಆಪ್ಷನ್ಗಳನ್ನು ನೋಡ್ತಾ ಹೋಗೋಣ. ಕೊನೆಗೆ ಸರಿಯಾದ ಉತ್ತರ ಯಾವುದನ್ನೋದನ್ನು ನೀವೇ ಗೆಸ್ ಮಾಡ್ಬೋದು. ಇಲ್ಲಿ ಆಪ್ಷನ್ ನೋಡ್ತಿದ್ವಿ ನಾವು ಅರೋರಲ್. ನಾವು ಪ್ರಾಣಿಗಳನ್ನು ರಾತ್ರಿ ಹೊತ್ತು ಆ್ಯಕ್ಟಿವ್ ಇರುವಂಥ ಪ್ರಾಣಿಗಳನ್ನು ನಿಶಾಚರಿ ಅಂತೇಳಿ ಕರಿತೇವೆ, ಹಾಗೂ ಬೆಳಗ್ಗೆ ಹೊತ್ತು ಆ್ಯಕ್ಟಿವ್ ಇರುವಂಥ ಪ್ರಾಣಿಗಳನ್ನು ದಿನಚರಿಗಳು ಅಥವಾ ಡೂರಿನಲ್ಸ್, ನಾ ರಾತ್ರಿ ಹೊತ್ತು ಆ್ಯಕ್ಟಿವ್ ಇರುವಂಥವನ್ನ ನಾಕ್ಟರ್ನಲ್ಸ್ ಅಂತೇಳಿ ಕರಿತೀವಿ. ಕೆಲವು ಗೂಬೆಗಳು ಅವೆಲ್ಲ ರಾತ್ರಿ ಹೊತ್ತು ಸಾಮಾನ್ಯವಾಗಿ ಆ್ಯಕ್ಟಿವ್ ಇರುವಂಥವು ಅಥವಾ ಚಟುವಟಿಕೆಯಲ್ಲಿ ತೊಡಗಿರುವಂಥವು. ಅಂಥ ಪ್ರಾಣಿಗಳನ್ನು ನಾವು ನಾಕ್ಟರ್ನಲ್ ಅಥವಾ ನಿಶಾಚರಿಗಳಂತೇಳಿ ಕರಿತೇವೆ. ಅದೇ ರೀತಿ ಸೂರ್ಯೋದಯದ ಸಮಯದಲ್ಲಿ ಅರ್ಲಿ ಮಾರ್ನಿಂಗ್ ಯಾವ ಯಾವ ಪ್ರಾಣಿಗಳು ಆ್ಯಕ್ಟಿವ್ ಇರ್ತಾವಲ್ಲ ಅವುಗಳನ್ನು ನಾವು ಅರೋರಲ್ ಎನಿಮಲ್ಸ್ ಅಂತೇಳಿ ಕರಿತೇವೆ. ಹಾಗಾಗಿ ಇದು ಸರಿಯಾದ ಉತ್ತರವಲ್ಲ, ಇದನ್ನು ನಾವು ಹೊರಗಿಡಬಹುದು. ಅದೇ ರೀತಿ ಆಪ್ಷನ್ ಸಿ ನೋಡೋದಾದರೆ ಅರ್ಬೋರಿಯಲ್ ಅಂದರೆ ಯಾವ ಜೀವಿಗಳು ಮರದ ಮೇಲೆ ಜೀವಿಸ್ತಾವಲ್ಲ, ಪ ಉದಾಹರಣೆಗೆ ಅಳಿಲುಗಳು, ವಾನರ ಜಾತಿಗೆ ಸೇರಿದಂಥ ಕಪಿಗಳು, ಒರಂಗುಟನ್, ಪಾಂಡ, ಈ ರೀತಿಯ ಪ್ರಾಣಿಗಳನ್ನು ನಾವು ಅರ್ಬೋರಿಯಲ್ ಅಥವಾ ಮರದ ಮೇಲೆ ವಾಸಿಸುವ ಜೀವಿಗಳು. ಹಾಗಾಗಿ ಇದನ್ನು ಸಹ ನಾವು ಹೊರಗಿಡಬಹುದು. ನಾವು ಈಗಾಗಲೇ ನೋಡಿದಂತೆ ಮೊಟ್ಟೆ ಇಡುವ ಪ್ರಾಣಿಗಳನ್ನು ನಾವು ಒಂದು ವರ್ಗಕ್ಕೆ ಸೇರಿಸ್ತೇವೆ. ಅದು ಯಾವುದಂದರೆ ಅದು ಮೊನೋಟ್ರೀಮಗಳು ಎನ್ನುವಂಥ ಒಂದು ವರ್ಗ. ಹಾಗಾಗಿ ಆ ಒಂದು ಆಪ್ಷನನ್ನು ಕೂಡ ನಾವು ಹೊರಗಿಡ್ತೇವೆ. ಇಲ್ಲಿ ಸರಿಯಾದಂಥ ಉತ್ತರ ಮಾರ್ಸುಪಿಯಲ್ಸ್. ಮೊಟ್ ಬಾಹ್ಯ ಚೀಲವುಳ್ಳ ಸಸ್ತನಿಗಳನ್ನು ನಾವು ಮಾರ್ಸುಪಿಯಲ್ ಎನ್ನುವಂಥ ಒಂದು ವರ್ಗಕ್ಕೆ ಸೇರಿಸ್ತೇವೆ. ಈ ಒಂದು ಮಾರ್ಸುಪಿಯಲ್ ಅಥವಾ ಬಾಹ್ಯ ಚೀಲವುಳ್ಳ ಸಸ್ತನಿಗಳು ಆಸ್ಟ್ರೇಲಿಯಾ ಖಂಡಕ್ಕೆ ಮಾತ್ರ ಸೀಮಿತವಾಗಿದ್ದು ಪ್ರಪಂಚದ ಬೇರೆಡೆ ಎಲ್ಲಿ ಕಂಡುಬರುವುದಿಲ್ಲ. ಈ ಒಂದು ಮಾರ್ಸುಪಿಯಲ್ಗೆ ನಾವು ಉದಾಹರಣೆಗಳನ್ನು ನೋಡ್ತಾ ಹೋದರೆ kangaroo, koala, marsupial mole, sugar glider ಈ ರೀತಿ ಇಲ್ಲಿ ಒಂದು ಚಿತ್ರದಲ್ಲಿ ಕೊಟ್ಟಿರುವಂಥ ಪ್ರಾಣಿಗಳು ಬಾಹ್ಯ ಸಂಚಿಯನ್ನು ಹೊಂದಿದ್ದು ಅವುಗಳ ಈ ಒಂದು ಸಂಚಿಯಲ್ಲಿ ಪ್ರಾಣಿಗಳನ್ನು ಅಥವಾ ತಮ್ಮ ಮರಿಗಳನ್ನು ಬೆಳೆಸ್ತವೆ. ಇವುಗಳು ಆಸ್ಟ್ರೇಲಿಯಾ ಖಂಡಕ್ಕೆ ಮಾತ್ರ ಸೀಮಿತವಾಗಿರುವಂಥವು. ನಮ್ಮ ಭಾರತದಲ್ಲಿ ಈ ಒಂದು ಮಾರ್ಸುಪಿಯಲ್ಗಳು ಮತ್ತು ಮೊಟ್ಟೆ ಇಡುವಂಥ ಸಸ್ತನಿಗಳಾದ ಮೊನೋಟ್ರಿಮ್ಸ್ಗಳು ಎರಡೂ ಕಂಡುಬರುವುದಿಲ್ಲ. ನಾವು ಈಗಾಗಲೇ ನೋಡಿದಂತೆ ಡೂರಿನಲ್ ಅಂದರೆ ಬೆಳಿಗ್ಗೆ ಹೊತ್ತು ಆ್ಯಕ್ಟಿವ್ ಇರುವಂಥ ಅನಿಮಲ್ಸ್, ನಾಕ್ಟರ್ನಲ್ ರಾತ್ರಿಯ ಸಮಯದಲ್ಲಿ ಆ್ಯಕ್ಟಿವ್ ಇರುವಂಥ ಅನಿಮಲ್ಸ್, ಅರೋರಲ್ ಅರ್ಲಿ ಮಾರ್ನಿಂಗ್ ಬೆಳ ಬೆಳಗಿನ ಮುಂಜಾವು ಸಮಯದಲ್ಲಿ ಆ್ಯಕ್ಟಿವ್ ಇರುವಂಥವು. ಅದೇ ರೀತಿ ವೆಸ್ಪರ್ಲ್ ಅಂದರೆ ಸಾಯಂಕಾಲ ಟೈಮ್ ಅಂದರೆ ಡಸ್ಕ್, ಸನ್ಸೆಟ್, ಸೂರ್ಯ ಸೂರ್ಯಾಸ್ತದ ಸಮಯದಲ್ಲಿ ಆ್ಯಕ್ಟಿವ್ ಇರುವಂಥ ಅನಿಮಲ್ಸ್ಗಳನ್ನು ನಾವು ಈ ರೀತಿಯಾಗಿ ಕರಿತೇವೆ. ಯಾವುವು? ವೆಸ್ಪರಲ್ಸ್ ಅಂತೇಳಿ. ಇಲ್ಲಿ ಮುಂದಿನ ಪ್ರಶ್ನೆ, ಯಾವುದು ಜಲವಾಸಿ ಸಸ್ತನಿ? ಇಲ್ಲಿ ಕೊಟ್ಟಿರುವಂಥ ಆಪ್ಷನ್ಗಳಲ್ಲಿ ಯಾವುದು ಜಲವಾಸಿ ಸಸ್ತನಿಯಾಗಿರುವುದು ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ನಾವು ಆಪ್ಷನ್ಗಳನ್ನು ಒಂದೊಂದಾಗಿ ನೋಡ್ತಾ ಹೋದರೆ ತಿಮಿಂಗ್ಲು, ಶಾರ್ಕ್, ಸಲ್ಮನ್, ಸಮುದ್ರ ಸೌತೆ. ಈ ಒಂದು ಸಮುದ್ರ ಸೌತೆ ಎನ್ನುವುದು ಸೌತೆಕಾಯಿ ರೀತಿಯಲ್ಲೇ ಕಂಡುಬರುತ್ತೆ, ಆದರೆ ಇದು ತರಕಾರಿ ಅಲ್ಲ, ಬದಲಾಗಿ ಇದು ಒಂದು ಜೀವಿ. ಈ ಒಂದು ನಾವೇನು ಸ್ಟಾರ್ ಪೀಸ್ ಅಂತೇಳಿ ಕರಿತೀವಲ್ಲ, ಸ್ಟಾರ್ ಪೀಸ್ ಸೇರೋದು ಲೈಕ್ ಕಂಟಕ ಚರ್ಮಿಗಳು ಅಥವಾ ಇಂಗ್ಲೀಷ್ನಲ್ಲಿ ನಾವು ಎಕಿನೋಡರ್ಮ್ಸ್ ಅಂತೇಳಿ ಕರಿತೀವಿ. ಅದೇ ಒಂದು ಗುಂಪಿಗೆ ಸೇರಿದಂಥ ಪ್ರಾಣಿ ಸಮುದ್ರ ಸೌತೆ. ಹಾಗಾಗಿ ಇದು ಸಸ್ತನಿಯಲ್ಲ. ನಿಮಗೆಲ್ಲ ಗೊತ್ತಿರುವಂತೆ ಶಾರ್ಕ್ ಅನ್ನುವುದೊಂದು ಮೀನು, ಹಾಗಾಗಿ ಅದು ಕೂಡ ಸಸ್ತನಿಯಾಗುವುದಿಲ್ಲ. ಇನ್ನೊಂದು ಸಾಲ್ಮನ್ ಎನ್ನುವುದಂತೂ ಕೂಡ ಒಂದು ಮೀನಾಗಿದ್ದು ಅತಿ ದೂರ ವಲಸೆ ಹೋಗುವಂಥ ಮೀನು. ಹಾಗಾಗಿ ಇಲ್ಲಿ ಸರಿಯಾದಂಥ ಉತ್ತರ ತಿಮಿಂಗ್ಲಾಗಿರುವಂಥದ್ದು. ಇಲ್ಲಿ ಕೊಟ್ಟಿರುವ ಆಪ್ಷನ್ಗಳಲ್ಲಿ ಜಲವಾಸಿ ಸಸ್ತನಿಗಳು ಯಾವುದಂದ್ರೆ ಅದು ತಿಮಿಂಗ್ಲಾಗಿರುವಂಥದ್ದು. ತಿಮಿಂಗಿಲ ಜಲವಾಸಿ ಸಸ್ತನಿಯಾಗಿರುವುದು. ನಾವು ಜಲವಾಸಿ ಸಸ್ತನಿಗಳಿಗೆ ಇನ್ನೂ ಉದಾಹರಣೆಗಳನ್ನು ನೋಡ್ತಾ ಹೋದರೆ ಮ್ಯಾಂಟಿ ಹಾಗೂ ನಮ್ಮ ಗಲ್ಫ್ ಆಫ್ ಮನ್ನಾರ್, ಭಾರತ ಮತ್ತು ಶ್ರೀಲಂಕಾದ ಮಧ್ಯೆ ಇರುವಂಥ ಗಲ್ಫ್ ಆಫ್ ಮನ್ನಾರ್ನಲ್ಲಿ ನಾವು ಕಡಲ ಹಸುಗಳು ಅಥವಾ ಡುಗಾಂಗ್ ಅಂತೇಳಿ ಒಂದು ಒಂದು ಜೀವಿಯನ್ನು ಕಾಣ್ತೇವೆ. ಅದು ಸಹ ಈ ಒಂದು ಸಮುದ್ರವಾಸಿ ಸಸ್ತನಿಯಾಗಿದ್ದು ಭಾರತದಲ್ಲಿ ಅಂಡಮಾನ್ ನಿಕೋಬಾರ್ ಮತ್ತು ಲೈಕ್ ಗಲ್ಫ್ ಆಫ್ ಮನ್ನಾರ್ನಲ್ಲಿ ಈ ಒಂದು ಡುಗಾಂಗನ್ನು ಕಾಣ್ತೀವಿ. ಈ ಒಂದು ಡುಗಾಂಗ್ ಥರ ಈ ಈ ಒಂದು ಮ್ಯಾಂಟಿ ಎನ್ನುವಂಥ ಪ್ರಾಣಿಯ ರೀತಿ ಇದ್ದು ಇದೇ ವರ್ಗಕ್ಕೆ ಸೇರಿರುವಂಥ ಒಂದು ಸಸ್ತನಿಯಾಗಿರುವುದು. ಅದೇ ರೀತಿ dolphin, sea lion, polar bear, sea otter ಹಾಗೂ ವೇಲ್ ಇವೆಲ್ಲವೂ ಜಲವಾಸಿ ಸಸ್ತನಿಗಳಾಗಿರುವಂಥವು. ಇದನ್ನು ನೀವು ನೆನಪಿಟ್ಟುಕೊಳ್ಳುವುದು ಅತಿ ಮುಖ್ಯವಾಗಿರುವುದು. ಇಲ್ಲಿ ಯಾವ್ಯಾವ ಜಲವಾಸಿ ಸಸ್ತನಿಗಳಾಗಿರುವಂಥದ್ದು. ಇದೇ ರೀತಿಯ ಮಾಡಲ್ ಇದೇ ಮಾಡೆಲ್ನಲ್ಲಿ ಪರೀಕ್ಷೆಯನ್ನು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳುವ ಪ್ರಶ್ನೆಗಳನ್ನು ಕೇಳುವ ಸಂಭವ ಅದಕ್ಕೆ ಇರುತ್ತದೆ. ಈ ಕೆಳಗಲ್ಲಿ ಜಲವಾಸಿ ಸಸ್ತನಿ ಯಾವುದು ಈ ರೀತಿ. ಈ ಒಂದು ನಾವು ನಮ್ಮ ಗಂಗಾ ನದಿಯ ಡಾಲ್ಫಿನ್ ಆದಂಥ ಡಾಲ್ಫಿನ್ ನಮ್ಮ ರಾಷ್ಟ್ರೀಯ ಜಲಜೀವಿಯಾದಂಥ ಗಂಗಾ ನದಿ ಡಾಲ್ಫಿನ್ ಕೂಡ ಈ ಒಂದು ಸಸ್ತನಿಯಾಗಿರುವಂಥದ್ದು, ಜಲವಾಸಿ ಸಸ್ತನಿಯಾಗಿರುವಂಥದ್ದು. ನಾವೀಗಾಗಲೇ ನೋಡಿದಿಲ್ಲ ಡಾಲ್ಫಿನ್. ಈ ಒಂದು ಚಿತ್ರದಲ್ಲಿ ನೀವು ಕಡಲ ಸೌತಿ ಅಥವಾ ಸಿ ಕುಕುಂಬರ್ ಆಪ್ಷನ್ನಲ್ಲಿ ಕೊನೆಯ ಆಪ್ಷನ್ ಇತ್ತಲ್ಲ, ಅದನ್ನು ನೀವು ನೋಡ್ತಾ ಇರ್ಬೋದು. ಅದು ಕಂಟಕ ಚರ್ಮಿಗಳು, ಈ ಒಂದು ಸ್ಟಾರ್ಫಿಶ್ ಸೇರಿರುವಂಥ ಕಂಟಕ ಚರ್ಮಿಗಳು ಅಥವಾ ಎಕಿನೋಡರ್ಮ್ಸ್ ಎನ್ನುವಂಥ ಒಂದು ವರ್ಗಕ್ಕೆ ಸೇರಿರುವಂಥ ಒಂದು ಜೀವಿ. ಇದು ಕೂಡ ಸಮುದ್ರದಲ್ಲಿ ಕಂಡುಬರುತ್ತೆ. ಜಪಾನ್ ಮತ್ತು ಚೀನಾದಲ್ಲಿ ಇದನ್ನು ಅವರು ಆಹಾರವಾಗಿ ಉತ್ ಬಳಕೆ ಮಾಡ್ತಾರೆ. ಹಾಗಾಗಿ ಜಪಾನ್ ಮತ್ತು ಚೀನಾದಲ್ಲಿ ಇದಕ್ಕೆ ಅತಿ ಹೆಚ್ಚಿನ ಬೇಡಿಕೆ ಇದೆ. ಅದೇ ರೀತಿ ಇತ್ತೀಚೆಗೆ ಶ್ರೀಲಂಕಾ ಚೈನಾಗೆ ಹಂಬನ್ತೋಟ್ ಬಂದರನ್ನು ಆ ತೊಂಬತ್ತೊಂಬತ್ತು ವರ್ಷಗಳವರೆಗೆ ಲೀಸಿಗೆ ಕೊಟ್ಬಿಡ್ತು. ಆ ಒಂದು ಹಂಬನ್ತೋಟ್ ಬಂದರ್ನಲ್ಲಿ ಈ ಒಂದು ಹಂಬನ್ತೋಟ್ ಬಂದರಿನ ಸುತ್ತಮುತ್ತ ಈ ಒಂದು ಸಮುದ್ರ ಸೌತೆಯ ಕಲ್ಟಿವೇಶನ್ ನಡೀತಿತ್ತು. ಇವಾಗ ಈ ಒಂದು ಹಂಬನ್ತೋಟ್ ಬಂದರು ಚೀನಾದ ಹಿಡಿತಕ್ಕೆ ಬಂದ ಮೇಲೆ ಅಲ್ಲಿರುವಂಥ ಸ್ಥಳೀಯ ಈ ಒಂದು ಕಡಲ ಸೌತೆ ಬೆಳೆಗಾರರಿಗೆ ತೊಂದರೆ ಆಗ್ತಿರೋದನ್ನು ನೀವು ಇತ್ತೀಚೆಗೆ ನೀವು ನ್ಯೂಸ್ನಲ್ಲಿ ನೋಡಿರ್ತೀರಿ. ಸೊ ಇದಿಷ್ಟು ಈ ಒಂದು ಕಡಲ ಸೌತೆ ಅಥವಾ ಸಿ ಕುಕುಂಬರ್ ಎನ್ನುವುದರ ಮೇಲಿನ ಪ್ರಶ್ನೆ. ನೀವು ಸಾಮಾನ್ಯವಾಗಿ ಪ್ರಶ್ನೆಯಲ್ಲಿ ಪರೀಕ್ಷೆಯಲ್ಲಿ ಸಿ ಕುಕುಂಬರ್ ಅಥವಾ ಕಡಲ ಸೌತೆ ಅಂದರೆ ಏನಂತ ಕೇಳಿ ಕೆಳಗಡೆ ಆಪ್ಷನ್ನಲ್ಲಿ ಕಂಟಕ ಚರ್ಮಿಗಳು, ತರಕಾರಿ ಅಥವಾ ಯಾವುದೇ ರೀತಿ ಕ ಕಿಲ್ಗಾಲಿ ಈ ರೀತಿ ಆಪ್ಷನ್ಗಳನ್ನು ಕೊಡ್ಬೋದು. ಸಾಮಾನ್ಯವಾಗಿ ನಮಗೆ ಅಲ್ಲಿ ಪರೀಕ್ಷೆಯಲ್ಲಿ ತಲೆ ಓಡೋದು ಹಿಂಗೆ, ಅದು ಸಿ ಕಡಲ ಸೌತೆ ಅಂದರೆ ಯಾವುದೇ ಒಂದು ರೀತಿಯ ಸೌತೆಕಾಯಿ ಥರ ಎಲ್ಲೋ ಸಮುದ್ರದಲ್ಲಿ ಬೆಳೀತಿರ್ಬೋದು, ಯಾವುದೇ ಒಂಥರ ಮರದಲ್ಲಿ ಅಂತ ಹಿಂಗೆ ತಲೆ ಓಡುತ್ತೆ. ಬದಲಾಗಿ ಕಡಲ ಸೌತೆ ಅಥವಾ ಸಿ ಕುಕುಂಬರ್ ಎನ್ನುವುದು ಒಂದು ರೀತಿಯ ಒಂದು ರೀತಿಯ ಜೀವಿ. ಅದು ಅದು ಈ ಒಂದು ಸ್ಟಾರ್ಫಿಶ್ ಸೇರಿರುವಂಥ ವರ್ಗಕ್ಕೆ ಸೇರಿದ್ದು, ಕಂಟಕ ಚರ್ಮಿಗಳ ವರ್ಗಕ್ಕೆ ಸೇರಿರುವಂಥ ಒಂದು ಜೀವಿಯಾಗಿರುವುದು. ಇಲ್ಲಿ ಮುಂದಿನ ಪ್ರಶ್ನೆ, ಭಾರತದಲ್ಲಿ ಕಾಡು ಕತ್ತೆಗಳ ಧಾಮ ಕಂಡುಬರುವ ರಾಜ್ಯ ಯಾವುದು ಎನ್ನುವುದರ ಮೇಲೆ ಪ್ರಶ್ನೆಯನ್ನು ಕೇಳಲಾಗಿದೆ. ಇಲ್ಲಿ ಸರಿಯಾದಂಥ ಉತ್ತರ ಗುಜರಾತ್ ಆಗಿರುವುದು. ರಾಜಸ್ಥಾನದಲ್ಲಿ ನಾವು ಅಳಿವಿನಂಚಿನಲ್ಲಿರುವಂಥ ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಎನ್ನುವಂಥ ಒಂದು ಪಕ್ಷಿಯನ್ನು ಕಾಣ್ತೇವೆ. ಹರಿಯಾಣದಲ್ಲಿ ಸುಲ್ತಾನಪುರ ಪಕ್ಷಿಧಾಮವನ್ನು ನೀವು ಓದಿರ್ಬೋದು. ಸುಲ್ತಾನಪುರ ಪಕ್ಷಿಧಾಮ ಇರುವುದು ಹರಿಯಾಣದಲ್ಲಿ. ಹಾಗಾಗಿ ಇಲ್ಲಿ ಕಾಡು ಕತ್ತೆಧಾಮ. ಭಾರತದಲ್ಲಿ ಏಕೈಕ ಕಾಡು ಕತ್ತೆಧಾಮ ಇರುವಂಥದ್ದು ರಾಣ್ ಆಫ್ ಕಚ್ ಗುಜರಾತ್ನಲ್ಲಿ. ಅದೇ ರೀತಿ ಈ ಒಂದು ರಾಣ್ ಆಫ್ ಕಚ್ನಲ್ಲಿ ಖರೈ ಎನ್ನುವಂಥ ಒಂದು ಒಂಟೆ ಸಹ ಕಂಡುಬರುತ್ತೆ. ಈ ಒಂದು ಖರೈ ಒಂಟೆಯು ಮ್ಯಾಂಗ್ರೋವ್ ಸಸ್ಯಗಳನ್ನು ತಿಂದು ಬದುಕುವಂಥ ಒಂದು ಒಂಟೆಯಾಗಿರುವುದು. ಈ ಒಂದು ಪ್ರಶ್ನೆಯನ್ನು ಹಿಂದೆ ನಡೆದ ಯು ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಕೇಳಲಾಗಿದೆ. ಅದೇ ರೀತಿ ಇತ್ತೀಚಿನ ದಿನಗಳಲ್ಲಿ ಕೆ ಪಿ ಎಸ್ ಸಿ ಪರೀಕ್ಷೆ, ಆ ಕೆ ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಸಹ ಕೇಳಲಾಗಿದೆ. ಪರೀಕ್ಷೆ ಯಾವುದಂತ ನನಗೆ ಅಷ್ಟು ಸರಿಯಾಗಿ ನೆನಪಿಲ್ಲ. ಈ ಒಂದು ಪ್ರಶ್ನೆಯನ್ನು ಇತ್ತೀಚೆಗೆ ನಡೆದ ಕೆ ಪಿ ಎಸ್ ಸಿ ಪರೀಕ್ಷೆಯಲ್ಲಿ ಸಹ ಕೇಳಲಾಗಿದ್ದು, ಈ ಒಂದು ಕರಾಯಿ ಎನ್ನುವ ಒಂಟೆಯ ವಿಶೇಷತೆ ಏನಂದರೆ ಈ ಒಂದು ಕರಾಯಿ ಒಂಟೆ ಮ್ಯಾಂಗ್ರೋವ್ ಕಾಡುಗಳಲ್ಲಿ ಅಥವಾ ಮ್ಯಾಂಗ್ರೋವ್ ಬೆಳೆಯುವ ಪ್ರದೇಶಗಳಲ್ಲಿ ಕಂಡುಬರುತ್ತೆ ಹಾಗೂ ಮ್ಯಾಂಗ್ರೋವ್ ಎಲೆಗಳನ್ನೇ ತಿಂದು ಬದುಕುವಂಥ ಒಂದು ಒಂಟೆ. ಅದೇ ರೀತಿ ಸರಾಗವಾಗಿ ನೀರಿನಲ್ಲಿ ಈಜಬಲ್ಲ ಸಾಮರ್ಥ್ಯವುಳ್ಳವಂಥ ಒಂದು ಒಂಟೆಯಾಗಿರುವುದು. ಅದಲ್ಲದೆ ಇದನ್ನು ರಬಾರಿ ಕಮ್ಯುನಿಟಿ ಅಥವಾ ರಬಾರಿ ಪಂಗಡದವರು ಈ ಒಂದು ಒಂಟೆಯನ್ನು ಸಾಕ್ತಾರೆ. ಇದರ ಮೇಲೆ ಯು ಪಿ ಎಸ್ ಸಿ ಮತ್ತು ಕೆ ಪಿ ಎಸ್ ಸಿ ಎರಡರಲ್ಲೂ ಪ್ರಶ್ನೆಯನ್ನು ಕೇಳಲಾಗಿದೆ. ಇದಿಷ್ಟು ಇವತ್ತಿನ ವಿಡಿಯೋದಲ್ಲಿ ಜೀವ ವೈವಿಧ್ಯತೆ ಅನ್ನುವ ಟಾಪಿಕ್ ಮೇಲೆ ಪ್ರಶ್ನೆಯನ್ನು ನೋಡಿದ್ವಿ. ಇದೇ ರೀತಿ ಸಂಭವ ವಿಡಿಯೋ ಸರಣಿಯಲ್ಲಿ ಹೊಸ ಹೊಸ ಟಾಪಿಕ್ಗಳೊಂದಿಗೆ ವಿಡಿಯೋ ಸರಣಿ ಹೀಗೆ ಮುಂದುವರಿಯುತ್ತೆ. ಈ ಒಂದು ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ವಿಡಿಯೋ ಒಂದು ಲೈಕನ್ನು ಕೊಡಿ ಹಾಗೂ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.